Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಎಲ್ಲರನ್ನೂ ಈಚೆ ಕರ್ಕೊಂಡು ಬರ್ತಾನೆ. ನಿಮ್ಮೆಲ್ರಿಗೂ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿ, ಸರ್ಪ್ರೈಸ್ ಎಲ್ಲ ಇನ್ನ ತಡಿಯಕ್ ಆಗಲ್ಲಪ್ಪ, ಅದೇನಂತ ಓಪನ್ ಮಾಡಪ್ಪ ಅಂತ ರಂಗನಾಥ್ ಹೇಳ್ತಾರೆ. ಲೇ ಚೇತ್ನ, ಓಪನ್ ಮಾಡೋ ಅಂತ ಸೂರ್ಯ ಹೇಳ್ತಾನೆ. ಅಲ್ಲಿರೋ ಹೂವಿನ ಅಂಗಡಿ ನೋಡಿ ಎಲ್ರಿಗೂ ತುಂಬಾನೇ ಸರ್ಪ್ರೈಸ್ ಆಗುತ್ತೆ. ಹಾಗೇನೆ ಶಾಂತಿಗ್ ಬಿಟ್ಟು ಎಲ್ರಿಗೂ ತುಂಬಾನೇ ಖುಷಿ ಕೂಡ ಆಗುತ್ತೆ. ಸಕ್ಕರೆ ಬೈಲು ಶಾಂತಮ್ಮ ಹೂವಿನ ಅಂಗಡಿ. ಶಾಂತಮ್ಮನವ್ರೆ, ಏನಿದು, ನಂಗೆ ಗೊತ್ತಿಲ್ದೇ ಇರೋ ತರ ಯಾವಾಗ ಹೂವಿನ ವ್ಯಾಪಾರ ಶುರು ಮಾಡ್ಕೊಂಡ್ರಿ ಅಂತ ರಂಗನಾಥ್ ಕೇಳ್ತಾರೆ. ಅಯ್ಯಯ್ಯೋ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ರೀ, ನನ್ಗಿದೆಲ್ಲ ಗೊತ್ತೇ ಇಲ್ಲ ಅಂತ ಶಾಂತಿ ಹೇಳ್ತಾರೆ. ಈ ಶಾಪ್ ಅಮ್ಮನ ಹೆಸರಲ್ಲಿದೆ, ಪ್ರೊಪ್ರೈಟ್ರು ಮೀನಾ, ಅದ್ಕೆ ಅಂದ್ರೆ ಇದು ನಿಮ್ಮ ಅಂಗಡಿನಾ ಅಂತ ರವಿ ಕೇಳ್ತಾನೆ. ನನ್ಗೂ ಏನು ಗೊತ್ತಾಗ್ತಾ ಇಲ್ಲ ರವಿ ಅಂತ ಮೀನಾ ಹೇಳ್ತಾಳೆ. ಅಕ್ಕ, ಈ ಅಂಗಡಿ ನಿಂದೇನೆ, ಬಾವ ನಿನ್ಗೋಸ್ಕರ ಇಷ್ಟೆಲ್ಲಾ ಮಾಡಿದಾರೆ, ಆ ಬೋಟ ಮಂಜುನೇ ತಗೊಂಡ್ ಬಂದಿದ್ದು ಅಂತ ಕನಕ ಹೇಳ್ತಾಳೆ. ಅಪ್ಪ ಹೇಗಿದೆ ಸರ್ಪ್ರೈಸು, ಓನರ್ ಹೆಸರು ನೋಡ್ದಿಯಾ ಅಂತ ಸೂರ್ಯ ಕೇಳ್ತಾನೆ. ಲೇ, ಜೆಂಟ್ಸ್ ಓನರ್ ಆದ್ರೆ ಪ್ರೊಪ್ರೈಟರ್, ಅದೇ ಲೇಡೀಸ್ ಓನರ್ ಆದ್ರೆ ಪ್ರೊಪ್ರೈಟರ್ಸ್ ಅಂತ ಹಾಕ್ಬೇಕು ಕಣೋ ಅಂತ ಮನೋಜ್ ಹೇಳ್ತಿರ್ತಾನೆ. ಏ ಮಿಸ್ಟರ್ ಎಜುಕೇಟೆಡ್ ಮನುಷ್ಯ, ಖುಷಿ ಪಡೋ ಅಂದ್ರೆ ಕರೆಕ್ಷನ್ ಹೇಳ್ತಾ ಇದೆಯಲ್ಲೋ, ಹೆಂಗೈತೆ ಅಪ್ಪಯ್ಯ ನೀನ್ ಹೇಳು ಅಂತ ಸೂರ್ಯ ಹೇಳ್ತಾನೆ. ತುಂಬಾ ಚೆನ್ನಾಗಿದೆ ಕಣಪ್ಪ, ನಂಗಂತೂ ತುಂಬಾನೇ ಸಂತೋಷ ಆಗ್ತಾ ಇದೆ. ಅಂದ್ಮೇಲೆ ಇನ್ಮೇಲೆ ಮೀನಾ ಹೂವಿನ ವ್ಯಾಪಾರ ಶುರು ಮಾಡ್ಕೊಂತಳ ಅಂತ ಆಯ್ತು ಅಂತ ರಂಗನಾಥ್ ಹೇಳ್ತಾರೆ. ಕರೆಕ್ಟ್ ಆಗಿ ಹೇಳ್ದಿಯಪ್ಪ. ಲೇ ಮೀನಾ, ನೆನ್ನೆ ಏನೋ ಹೇಳ್ತಾ ಇದ್ದೆ, ನನ್ಗೆ ಯಾವ ಕೆಲ್ಸಾನೂ ಬರಲ್ಲ, ಜೀವನ ಪೂರ್ತಿ ನಾನು ಮುಸ್ರೆ ತಿಕ್ಕೊಂಡು ಒಳಗಡೆನೆ ಬಿದ್ದಿರ್ಬೇಕಂತ. ಅಲ್ಲ ಕಣೆ, ನಿನ್ ಟ್ಯಾಲೆಂಟು ನಿನ್ನಲ್ಲೇ ಇದೆ, ಈ ಊರಲ್ಲಿ ನಿನ್ಗಿಂತ ಫಾಸ್ಟ್ ಆಗಿ ಹೂ ಕಟ್ಟೋರು ಯಾರು ಇಲ್ಲ ಕಣೆ. ಇವತ್ತಿಂದ ಈ ಹೂ ಅಂಗಡಿ ಓನರ್ ನೀನೆ, ನಾನು ಇನ್ಮೇಲೆ ನಿನ್ನ ಓನರ್ ಅಮ್ಮ ಅಂತಾನೆ ಕರೆಯೋದು ಅಂತ ಸೂರ್ಯ ಹೇಳ್ತಾನೆ. ಅಳಿಯಂದ್ರು ಬೆಳಗಿನ ಜಾವ 4 ಗಂಟೆಗೆನೆ ಮನೆಗ್ ಬಂದಿದ್ರು, ನಮ್ಮನ್ನೆಲ್ಲ ಕರ್ಕೊಂಡು ಮಾರ್ಕೆಟ್ಗೆ ಹೋಗಿ ಈ ಹೂನೆಲ್ಲ ಅವರೇ ಸೆಲೆಕ್ಟ್ ಮಾಡ್ಕೊಂಡು ತಕೊಂಡ್ ಬಂದಿದ್ದು ಅಂತ ಕುಸುಮ ಹೇಳ್ತಾರೆ. ಈ ಗಾಡಿ ನಮ್ ಶೆಡ್ ಹತ್ರ ಇತ್ತಮ್ಮ, ಇದನ್ನ ರೆಡಿ ಮಾಡಿಸಿ ಮನೆ ಹತ್ರ ತಂದು ನಿಲ್ಸ್ಬೇಕಂತ ಆರ್ಡರ್ ಮಾಡಿದ್ದ. ಇಲ್ಲಿ ಬಂದ್ ನೋಡಿದ್ರೆ ಇದನ್ನ ಒಂದ್ ಹೂವಿನ ಗಾಡಿನೇ ಮಾಡ್ಬಿಟ್ಟಿದಾನೆ, ನೋಡ್ಬಿಟ್ಟು ನಮ್ಗೆ ಶಾಕ್ ಆಗೋಯ್ತು ಅಂತ ಚೇತನ್ ಹೇಳ್ತಾನೆ. ಅಷ್ಟೇ ಅಲ್ಲಮ್ಮ ಮೀನಾ, ಸೂರ್ಯ ನಮ್ಗೆಲ್ಲ ಬೆಳಿಗ್ಗೆನೆ ಫೋನ್ ಮಾಡಿ 3 ಗಂಟೆಗೆನೆ 6 ಗಂಟೆಗೆಲ್ಲ ಮನೆ ಹತ್ರ ಬಂದ್ಬಿಡ್ಬೇಕಂತ ಹೇಳಿದ್ದ. ನಾವೆಲ್ಲ ಗಾಬರಿಯಾಗಿ ಏನಪ್ಪ ವಿಷಯ ಇರ್ಬೋದು ಅಂತ ಬಂದ್ ನೋಡಿದ್ರೆ ಸಿಹಿ ಸುದ್ದಿ ಇದೆ, ನಮ್ಗೆಲ್ಲ ತುಂಬಾ ಸಂತೋಷ ಆಯ್ತಮ್ಮ ಅಂತ ಅಕ್ಕಪಕ್ಕ ಮನೆಯವ್ರು ಹೇಳ್ತಾರೆ. ಮೀನಾ ಅದನ್ನೆಲ್ಲ ನೋಡಿ ತುಂಬಾ ಖುಷಿಯಾಗಿ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಏನಮ್ಮ ನೀನು ಇಲ್ಲೇ ನಿಂತ್ಕೊಂಡು ಸಿಂಬಳ ಸುರಿಸ್ಕೊಂಡು ಇಲ್ಲೇ ನಿಂತಿರ್ತೀಯ, ಹೋಗಮ್ಮ ಓನರಮ್ಮ ನೀನು, ಅಲ್ಲಿ ಇರ್ಬೇಕು ಹೋಗು ಅಂತ ಹೇಳಿ ಸೂರ್ಯ ಅಂಗಡಿ ಹತ್ರ ಮೀನಾನ ಕಳಿಸ್ತಾನೆ. ಏನ್ ಮನೋಜ್ ಇದು ಮನೆ ಮುಂದೆ ಫ್ಲವರ್ ಸ್ಟಾಲು ಅಂತ ರೋಹಿಣಿ ಕೇಳ್ತಾಳೆ. ಬಿಡು ರೋಹಿಣಿ, ಇದೊಂದ್ ಚಿಕ್ಕ ಬಂಡಿ ಅಷ್ಟೇ, ನಿನ್ ದೊಡ್ಡ ಪಾರ್ಲರ್ ಮುಂದೆ ಇದೆಲ್ಲ ಜೂಜುಬಿ ಅಷ್ಟೇ ಅಂತ ಮನೋಜ್ ಹೇಳ್ತಾನೆ. ಇದು ಚಿಕ್ಕದೇ ಆದ್ರೂನು ಮೀನಾ ಇದಕ್ಕೆ ಓನರ್, ಆದ್ರೆ ನಾನು ಸ್ಯಾಲ್ರಿಗೆ ವರ್ಕ್ ಮಾಡೋ ಎಂಪ್ಲಾಯಿ ಅಂತ ರೋಹಿಣಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಏನ್ರಿ ಇವನು ಹೇಳ್ದೆ ಕೇಳ್ದೆ ನಮ್ಮನೆ ಮುಂದೆನೆ ಅಂಗಡಿ ಇಟ್ಟಿದ್ದಾನೆ ಅಂತ ಶಾಂತಿ ಕೇಳ್ತಾಳೆ. ಇರ್ಲಿ ಬಿಡೆ, ಈ ಮನೆ ಅವನಿಗೂ ಸೇರಿರೋದೆ ತಾನೆ, ಅದು ಅಲ್ದೆ ಮೀನಂಗೆ ಈ ಹೂ ಕಟ್ಟೋ ಕೆಲ್ಸ ಚೆನ್ನಾಗ್ ಗೊತ್ತು, ಚೆನ್ನಾಗಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾಳೆ, ಇರ್ಲಿ ಬಿಡು. ಅಷ್ಟ್ ಮಾತ್ರ ಅಲ್ಲ ಕಣೆ, ನೋಡು ನಿನ್ನ ಹೆಸ್ರಲ್ಲಿ ಅಂಗಡಿ ಓಪನ್ ಮಾಡಿದಾನಲ್ಲೇ ಅಂತ ರಂಗನಾಥ್ ಹೇಳ್ತಾರೆ. ಅದನ್ನೇ ನಾನು ಕೇಳ್ತಾ ಇರೋದು, ನನ್ನ ಹೆಸ್ರಲ್ಲಿ ಯಾಕೆ ಅಂಗಡಿ ಓಪನ್ ಮಾಡಿದಾನೆ ಅಂತ ಶಾಂತಿ ಹೇಳ್ತಾರೆ. ರೋಹಿಣಿ ಕೂಡ ಪಾರ್ಲರ್ನ ನಿನ್ನ ಹೆಸ್ರಲ್ಲೇ ತೆಗ್ದಿದ್ದಾಳಲ್ಲೇ, ಅದಕ್ಕೆ ಇವರು ಕೂಡ ನಿನ್ನ ಹೆಸ್ರಲ್ಲಿ ಅಂಗಡಿ ಓಪನ್ ಮಾಡಿದಾರೆ, ಅದ್ರಲ್ಲಿ ಏನೇ ಇದೆ ಅಂತ ರಂಗನಾಥ್ ಹೇಳ್ತಾರೆ. ಅಣ್ಣ, ಮೀನಂಗೆ ನನ್ ಕೈಲಿ ಚೆನ್ನಾಗ್ ಓದ್ಸಕ್ ಆಗ್ಲೇ ಇಲ್ಲ, ಅವಳೇನಾದ್ರೂ ಚೆನ್ನಾಗಿ ಓದಿದಿದ್ರೆ ಇವಾಗ ಒಂದ್ ದೊಡ್ಡ ಹುದ್ದೆಯಲ್ಲಿ ಇರ್ತಾ ಇದ್ಲು ಅಂತ ಕುಸುಮ ಹೇಳ್ತಾರೆ. ಓದಿದ್ರೆ ಇನ್ನೊಬ್ರು ಕೈ ಕೆಳಗಡೆ ಕೆಲಸ ಮಾಡ್ಬೇಕಾಗಿತ್ತು, ಈಗ ಈ ಅಂಗಡಿಗೆ ಅವಳೇ ಓನರು, ಇದಕ್ಕಿಂತ ಸಂತೋಷ ಬೇರೆ ಏನಿದೆ, ಸಂತೋಷ ಪಡಿ ಅಂತ ರಂಗನಾಥ್ ಹೇಳ್ತಾರೆ. ನನಗೂ ಇದು ಸಂತೋಷದ ವಿಷಯನೇ ಅಣ್ಣ. ಮೀನಾ ಯಾವಾಗ್ಲೂ ಹೇಳೋಳು ಇಂಥ ಒಂದ್ ಅಂಗಡಿ ಇಡ್ಬೇಕು ಅಂತ. ಅವಳ ಆಸೆನ ಅರ್ಥ ಮಾಡ್ಕೊಂಡು ಅಳಿಯಂದ್ರೆ ಇವತ್ತದನ್ನ ಪೂರ್ತಿ ಮಾಡಿದ್ದಾರೆ ಅಂತ ಕುಸುಮ ಹೇಳ್ತಾರೆ. ಹಾಗಾದ್ರೆ ಇದನ್ನೆಲ್ಲ ನೀನ್ ಮುಂಚೆನೆ ಭಾವನ ಹತ್ರ ಹೇಳಿದ್ದ ಅಕ್ಕ ಅಂತ ಕನಕ ಕೇಳ್ತಾಳೆ. ಇಲ್ಲ ಕಣೆ, ಇದ್ರ ಬಗ್ಗೆ ನಾನ್ ಯಾವತ್ತೂ ಅವ್ರ ಹತ್ರ ಮಾತೇ ಆಡಿಲ್ಲ ಅಂತ ಮೀನಾ ಹೇಳ್ತಾಳೆ. ಹೆಂಡ್ತಿ ಹೇಳ್ದೇನೆ ಅವಳ ಆಸೆನ ಪೂರೈಸೋ ಗಂಡ ಎಲ್ರಿಗೂ ಸಿಗಲ್ಲಮ್ಮ, ನೀನ್ ತುಂಬಾ ಅದೃಷ್ಟವಂತ ಕಣಮ್ಮ ಅಂತ ಅಕ್ಕಪಕ್ಕ ಮನೆಯವರೆಲ್ಲ ಹೇಳ್ತಾ ಇರ್ತಾರೆ. ನೋಡ್ತೀಯ ಶ್ರುತಿ, ಸೂರ್ಯ ಅತ್ಕೆಗೋಸ್ಕರ ಒಂದ್ ಅಂಗಡಿನೇ ರೆಡಿ ಮಾಡ್ಕೊಟ್ಟಿದ್ದಾನೆ, ಅವನ್ಗೆ ಅತ್ಕೆ ಮೇಲೆ ಎಷ್ಟು ಪ್ರೀತಿ ಅಂತ ಗೊತ್ತಾಯ್ತಾ ನಿಂಗೆ ಅಂತ ರವಿ ಹೇಳ್ತಾನೆ. No Ravi, something is fishy, ಇದ್ರಿಂದ ಬೇರೆನೆ ಉದ್ದೇಶ ಇದೆ ಅಂತ ಶ್ರುತಿ ಹೇಳ್ತಾಳೆ. ಸೂರ್ಯ, ರಾಹುಕಾಲ ಬರೋ ಮುಂಚೆ ಅಂಗಡಿ ಓಪನ್ ಮಾಡ್ಬಿಡಪ್ಪ ಅಂತ ಅಕ್ಕಪಕ್ಕ ಮನೆಯವ್ರು ಹೇಳ್ತಾರೆ. ಹೌದಕ್ಕ ಹೌದೌದು, ಅಪ್ಪ ನೀನು ಸಕ್ಕರೆ ತಕೊಂಡ್ ಮುಂದೆ ಬಾ, ರವಿ ನೀನು ಶ್ರುತಿ ಕರ್ಕೊಂಡ್ ಬಾರೋ, ಇವಾಗ ಈ ಅಂಗಡಿನ ಯಾರು ಉದ್ಘಾಟನೆ ಮಾಡ್ತಾರೆ ಅಂತ ಗೆಸ್ ಮಾಡಿ ನೋಡೋಣ ಅಂತ ಸೂರ್ಯ ಹೇಳ್ತಾನೆ. ಮನೆಗ್ ದೊಡ್ಡವರು ಅಮ್ಮ, ಇಲ್ಲ ಅಂದ್ರೆ ಅಪ್ಪ, ಅವರೇ ಓಪನ್ ಮಾಡ್ತಾರೆ ಅಂತ ರವಿ ಹೇಳ್ತಾನೆ. ಅಂಗಡಿ ಅಮ್ಮನ ಹೆಸರಲ್ಲಿದೆ, ಸೊ ಅಮ್ಮನೇ ಓಪನ್ ಮಾಡ್ತಾರೆ ಅಲ್ವಾ ಅಂತ ಮನೋಜ್ ಹೇಳ್ತಾನೆ. ಅಪ್ಪನೂ ಅಲ್ಲ ಅಮ್ಮನೂ ಅಲ್ಲ, ಯಾರು ಉದ್ಘಾಟನೆ ಮಾಡ್ತಾರೆ ಅಂತ ಬೇಗ ಗೆಸ್ ಮಾಡಿಪಾ. ಸರಿ ಬಿಡಿ ನಾನೇ ಹೇಳ್ತೀನಿ, ಇದನ್ನ ಉದ್ಘಾಟನೆ ಮಾಡೋದು ರವಿ ಹೆಂಡ್ತಿ ಅಂತ ಸೂರ್ಯ ಹೇಳ್ತಾನೆ. ನಾನ್ ಯಾಕೆ ಮಾಡ್ಬೇಕು ಅಂತ ಶ್ರುತಿ ಕೇಳ್ತಾಳೆ. ಮೀನಾ, ಅಪ್ಪ ಮತ್ತೆ ಸಕ್ಕರೆ ಆಶೀರ್ವಾದದಿಂದ ನಮ್ಮ ಅಂಗಡಿನ ನಮ್ಮನೆ ಕಿರಿ ಸೊಸೆ ಉದ್ಘಾಟನೆ ಮಾಡ್ತಾ ಇದಾರೆ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಕಣೋ, ಅಪ್ಪ ಇರ್ಬೇಕಾದ್ರೆ ಶ್ರುತಿ ಯಾಕೋ ಅಂತ ರವಿ ಕೇಳ್ತಾನೆ. ಈ ಅಂಗಡಿನ ಓಪನ್ ಮಾಡಿದ್ದೆ ಅವರಿಂದ, ಅದೇನೋ ಹೇಳಿದ್ರಂತೆ ಇವ್ರಿಗೆ, ಯಾರು ಯಾವ ಕೆಲ್ಸನೂ ಬಿಟ್ಟಿಯಾಗಿ ಮಾಡ್ಬಾರ್ದು ಅಂತ, ಮಾಡೋ ಕೆಲ್ಸಕ್ಕೆ ಒಂದು ಬೆಲೆ ಇರುತ್ತೆ ಅಂತ ನೆನ್ನೆ ಇವಳು ನಂಗೆ ಹೇಳ್ತಾ ಇದ್ಲು. ಕರೆಕ್ಟ್ ಆಗಿ ಹೇಳಿದಾರೆ. ಯಾರ್ಯಾರು ಯಾವ್ಯಾವ ಕೆಲ್ಸ ಮಾಡ್ಬೇಕನ್ನೋದ್ನ ಅವ್ರವ್ರ ಅರ್ಹತೆನೆ ನಿರ್ಧಾರ ಮಾಡುತ್ತೆ. ಮೀನಾಗೆ ಹೂವಿನ ಬಗ್ಗೆ A to Z ಎಲ್ಲ ಗೊತ್ತಿದೆ, ಅದಕ್ಕೆ ಅವಳು ಯಾಕೆ ಅಡ್ಗೆ ಮನೆಗ್ ಮಾತ್ರ ಸೀಮಿತವಾಗಿರ್ಬೇಕು, ಇವಳು ಅರ್ಹತೆ ತಕ್ಕಂಗೆ ಇವಳು ದುಡ್ಕೊಳ್ಳಿ ಅಂತ ಸೂರ್ಯ ಹೇಳ್ತಾನೆ. ನೋಡ್ ರವಿ, ಅತ್ತೆ ಮಾವ ಇರ್ಬೇಕಾದ್ರೆ ನಾನು ಓಪನ್ ಮಾಡೋದು ಸರಿ ಇರಲ್ಲ ಅಂತ ಶ್ರುತಿ ಹೇಳ್ತಾಳೆ. ಹಂಗೇನಿಲ್ಲ ಬಿಡಮ್ಮ, ಈ ಬಟ್ಟೆ ಅಂಗಡಿ ಒಡವೆ ಅಂಗಡಿ ಎಲ್ಲಾನು ಓಪನ್ ಮಾಡ್ಬೇಕಾದ್ರೆ ಈ ಸಿನಿಮಾದವ್ರನ್ನೆಲ್ಲ ಕರ್ಸ್ತಾರಂತೆ, ನೀನು ಕೂಡ ಅಂತದಕ್ಕೆಲ್ಲ ಡಬ್ಬಿಂಗ್ ಮಾಡ್ತೀಯಲ್ಲ, ಒಂಥರ ನೀನು ಸೆಲೆಬ್ರಿಟಿ ಇದ್ದಂಗೆ, ನೀನ್ ಓಪನ್ ಮಾಡಿದ್ರೆ ನೋಡಮ್ಮ ಒಂದು ಲೆವೆಲ್ ಅಲ್ಲಿ ಇರುತ್ತೆ ಅಂತ ಸೂರ್ಯ ಹೇಳ್ತಾನೆ. ಶ್ರುತಿ ಅವನಷ್ಟೆಲ್ಲ ಹೇಳ್ತಾ ಇದ್ದಾನೆ, ನೀನೇ ಹೋಗಿ ರಿಬ್ಬನ್ ಕಟ್ ಮಾಡು ಅಂತ ರವಿ ಹೇಳ್ತಾನೆ. ರವಿನೇ ಹೇಳಾಯ್ತಲ್ಲ, ಬಾಮ್ಮ ರಿಬ್ಬನ್ ಕಟ್ ಮಾಡು ಅಂತ ಸೂರ್ಯ ಹೇಳ್ತಾನೆ. ಏನಮ್ಮ ಇನ್ನ ಯೋಚನೆ ಮಾಡ್ತಾ ಇದೀಯಾ, ಒಳ್ಳೆ ವಿಷಯ ತಾನೆ, ಹೋಗು ಓಪನ್ ಮಾಡು ಅಂತ ರಂಗನಾಥ್ ಹೇಳ್ತಾರೆ. ಏ ಮನೋಜ ಮತ್ತೆ ರವಿ ಇಬ್ರು ಫೋನ್ ತೆಗ್ದು ಫೋಟೋ ವಿಡಿಯೋ ಎಲ್ಲ ಮಾಡ್ರಪ್ಪ, ನಾನ್ ಫೇಸ್ಬುಕ್ ಹಾಕ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಶ್ರುತಿ ಬಂದು ರಿಬ್ಬನ್ ಎಲ್ಲ ಕಟ್ ಮಾಡಿ ಉದ್ಘಾಟನೆ ಮಾಡ್ತಾಳೆ. ಲೇ ಮೀನಾ ಬಾರಮ್ಮ, ಇವಾಗ ನೀನ್ ಓನರ್ ಸೀಟಲ್ಲಿ ಕುಂತ್ಕೊಂಡ್ ಬಾ ಅಂತ ಹೇಳಿ ಸೂರ್ಯ ಮೀನನ್ ಕರ್ಕೊಂಡ್ ಹೋಗ್ತಾನೆ. ಒಂದ್ ನಿಮಿಷ ಇರಿ ಅಂತ ಹೇಳಿ, ಮಾವ ನಾನ್ ಯಾವತ್ತೂನು ಒಂದ್ ಅಂಗಡಿಗೆ ಓನರ್ ಆಗ್ತೀನಂತ ಊಹೆ ಕೂಡ ಮಾಡಿರ್ಲಿಲ್ಲ, ನನ್ ಜೀವನದಲ್ಲಿ ಏನಾದ್ರೂ ಒಂದ್ ಸಾಧನೆ ಮಾಡ್ಲಿ ಅಂತ ನಿಮ್ ಮಗ ಈ ಅಂಗಡಿನ ನಂಗೆ ಇಟ್ಕೊಟ್ಟಿದ್ದಾರೆ, ನೀವಿಬ್ರು ಸೇರಿ ನಂಗೆ ಆಶೀರ್ವಾದ ಮಾಡಿ ಅಂತ ಮೀನಾ ಹೇಳ್ತಾಳೆ. ಮೀನಾ ಮತ್ತೆ ಸೂರ್ಯ ಇಬ್ರುನು ಶಾಂತಿ ಮತ್ತೆ ರಂಗನಾಥ್ ಹತ್ರ ಆಶೀರ್ವಾದ ತಗೊಂತಾರೆ. ಹಾಗೇನೆ ಕುಸುಮಾ ಹತ್ರ ಕೂಡ ಆಶೀರ್ವಾದ ತಗೊಂತಾರೆ. ಸೂರ್ಯ ಮೀನನ್ನ ಓನರ್ ಸೀಟಲ್ಲಿ ಕೂರ್ಸಿ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಮೀನಾ ಕೂಡ ತುಂಬಾನೇ ಖುಷಿಯಾಗಿರ್ತಾಳೆ. ಅಪ್ಪ ಈ 100 ರೂಪಾಯಿ ತಗೊಂಡು ಹೋಗಿ ಹೂ ತಗೊಳಿಪ್ಪ, ನೀನ್ ಈ ಮನೆಗೆ ಮನೆ ದೇವ್ರಪ್ಪ, ನೀನೇ ಈ ಬೋನಿ ಮಾಡಿದ್ರೆ ಈ 100 ರೂಪಾಯಿ 100 ಕೋಟಿ ಆಗುತ್ತಪ್ಪ, ಪ್ಲೀಸ್ ತಗೊಳಪ್ಪ ನಡಿ ಅಂತ ಸೂರ್ಯ ಹೇಳ್ತಾನೆ. ನಿನ್ ಖರ್ಚಿಗೆ ನೀನ್ ಇಟ್ಕೊಳಪ್ಪ, ನನ್ನ ಹತ್ರ ಇದೆ ಅಂತ ಹೇಳಿ ರಂಗನಾಥ್ ದುಡ್ಡು ಕೊಟ್ಟು ಹೂ ತಗೊಂತಾರೆ. ಒಳ್ಳೇದಾಗ್ಲಿ ಕಂದ, ನಿನ್ ವ್ಯಾಪಾರ ಅದ್ಭುತವಾಗಿ ಬೆಳಿಲಿ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ ಈ ಹೂನ ಸಕ್ಕರೆ ಕೈಲ್ ಕೊಡು, ಎಲ್ರು ಮುಟ್ಕೊಳ್ಳಿ ಅಂತ ಸೂರ್ಯ ಹೇಳ್ತಾನೆ. ಎಲ್ರು ಮೀನಾಗೆ ಕಂಗ್ರಾಟ್ಸ್ ಆಲ್ the best ಎಲ್ಲ ಹೇಳ್ತಾ ಇರ್ತಾರೆ. ಸೂರ್ಯ, ಇವತ್ ನನ್ಗೆ ತುಂಬಾನೇ ಖುಷಿ ಆಗ್ತಾ ಇದೆ ಕಣೋ, ಹೆಂಡ್ತಿ ಮನೇಲಿರೋದೇ ಕೆಲಸ ಮಾಡೋಕೆ ಅಂತ ತಿಳ್ಕೊಬಿಟ್ಟಿರ್ತಾರೆ ಎಷ್ಟೋ ಜನ ಗಂಡಸ್ರು, ಆದ್ರೆ ಅವಳಿಗೂ ಒಂದ್ ಕೆಲ್ಸ ಇರ್ಬೇಕಂತ ನೀನ್ ಯೋಚನೆ ಮಾಡ್ತೀಯಲ್ಲ, ನಿನ್ ಬಗ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ ಕಣೆ ನಂಗೆ ಅಂತ ರಂಗನಾಥ್ ಹೇಳ್ತಾರೆ. ಇರಪ್ಪ ಇರಪ್ಪ, ಒಂದ್ ಇಂಪಾರ್ಟೆಂಟ್ ಕೆಲ್ಸ ಬಾಕಿ ಇದೆ, ಲೇ ರವಿ ನಿನ್ ಹೆಂಡ್ತಿಗೆ ಇದನ್ ತಗೊಳಕ್ ಹೇಳೋ ಅಂತ ಸೂರ್ಯ ಹೇಳಿ ಒಂದ್ ಎನ್ವಲಪ್ ಕೊಡ್ತಾ ಇರ್ತಾನೆ. ಏನಿದು, ಇದ್ರಲ್ಲಿ ಏನಿದೆ ಅಂತ ಶ್ರುತಿ ಕೇಳ್ತಾಳೆ. ಇದ್ರಲ್ಲಿ 2001 ರೂಪಾಯಿ ಇದೆ ಅಂತ ಸೂರ್ಯ ಹೇಳ್ತಾನೆ. ಇದೆಲ್ಲ ಯಾಕೋ ಅಂತ ರವಿ ಕೇಳ್ತಾನೆ. ಲೇ ಅದೇ ಕಣೋ, ಈ ಸಿನಿಮಾ ನಟರೆಲ್ರು ಶಾಪು ಜ್ಯುವೆಲ್ರಿ ಅಂಗಡಿಸ್ ಎಲ್ಲ ಓಪನ್ ಮಾಡ್ಬೇಕಾದ್ರೆ ದುಡ್ಡಿಸ್ಕೊಂತಾರಂತೆ, ಅದೇ ಇದು. ಏ ಮೀನಾ ಬಾರಮ್ಮ, ನೀನು ಕೊಟ್ಬಿಡಮ್ಮ ಇದನ್ನ, ನಮ್ ಕಡೆಯಿಂದ ಗೌರವಧನ ಅಂತ ಸೂರ್ಯಂಗ್ ಮೀನಾಂಗ್ ಹೇಳ್ತಾನೆ. ತಗೊಳ್ಳಿ ಶ್ರುತಿ ಅಂತ ಮೀನಾ ಕೊಡಾಕ್ ಬರ್ತಾಳೆ. ಶ್ರುತಿ ಈಸ್ಕೊಳ್ದೆ ಹಾಗೆ ನಿಂತಿರ್ತಾಳೆ. ತಗೊಳಮ್ಮ ಏನಾಗಲ್ಲ ಅಂತ ರಂಗನಾಥ್ ಕೂಡ ಹೇಳ್ತಾರೆ. ಶಾಂತಿ ಮತ್ತೆ ರವಿ ಎಲ್ರೂನು ತಗೋ ಅಂತ ಹೇಳ್ತಾರೆ. ಎಲ್ರು ಬಲವಂತಕ್ಕೆ ಶ್ರುತಿ ತುಂಬಾನೇ ಕೋಪ ಮಾಡ್ಕೊಂಡು ಅದನ್ನ ತಗೊಳ್ತಾಳೆ. ತಗೊಂಡ್ ಅಲ್ಲಿಂದ ಹೋಗ್ಬಿಡ್ತಾಳೆ.
ಹೋಗಮ್ಮ ಓನರಮ್ಮ, ವ್ಯಾಪಾರ ಮಾಡು ಹೋಗು.
ಅಪ್ಪೋ ನಿಮ್ ದೊಡ್ಡ ಸೊಸೆ ಪಾರ್ಲರ್ ಓಪನ್ ಮಾಡಿ ಸಕ್ಕರೆ ಹೆಸರಿಟ್ಟಿದ್ರೆ ಅದಕ್ಕೆ ಸಿಕ್ಕಾಬಟ್ಟೆ ಖುಷಿ ಪಡ್ತಾ ಇದ್ರು. ಇವಾಗ ನೋಡು ನಿನ್ ಎರಡನೇ ಸೊಸೆ ಕೂಡ ಹೂವಿನ ಅಂಗಡಿ ಓಪನ್ ಮಾಡಿ ಸಕ್ಕರೆ ಬೈಲ್ ಶಾಂತಮ್ಮ ಅಂತ ದೊಡ್ಡದಾಗಿ ಹೆಸರಾಕಿದ್ದಾಳೆ. ಸ್ವಲ್ಪ ಖುಷಿ ಪಡಕ್ ಹೇಳಪ್ಪ ಅಕ್ಕಂದ್ರ, ನೀವೆಲ್ಲ ಹೋಗಿ ಹೂ ತಗೊಂಡು ಬೋನಿ ಮಾಡಿ ಹೋಗಿ ಅಂತ ಸೂರ್ಯ ಹೇಳ್ತಾನೆ. ಎಲ್ರು ಬಂದು ಹೂ ತಗೊಂತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ರಂಗನಾಥ್ ಕೇಶವ ಜೊತೆ ಮಾತಾಡ್ತಾ ಅಂಗಡಿ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಿರ್ತಾನೆ. ಯಾರು ಕೇಶವಪ್ಪನ ಅಂತ ಶಾಂತಿ ಕೇಳ್ತಾಳೆ. ಹೌದು ಕಣೆ, ಮೀನಾ ಹೂವಿನ ಅಂಗಡಿ ಓಪನ್ ಮಾಡಿದ್ಲಲ್ಲ ಅದಕ್ಕೆ ಸುಭಾಷ್ ಹೇಳಕ್ ಫೋನ್ ಮಾಡಿದ್ದ ಅಂತ ರಂಗನಾಥ್ ಹೇಳ್ತಾರೆ. ಓ ದೊಡ್ಡ ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್ ನೋಡಿ ಅದಕ್ಕೆ ಆಶೀರ್ವಾದ ಮಾಡ್ಲೇಬೇಕು ಅಂತ ಶಾಂತಿ ಕೇಳ್ತಾಳೆ. ಯಾಕೆ ಬೇಜಾರ್ ಮಾಡ್ಕೋತೀಯಾ ಅಂತ ರಂಗನಾಥ್ ಕೇಳ್ತಾರೆ. ಹಾಗಲ್ವಾ ಮತ್ತೆ, ಅಪ್ಪ ಅಮ್ಮನ ಹೆಸ್ರನ್ನ ಬೀದಿಗ್ ತಂದ್ ಇಡ್ಬೇಡ್ರು ಅಂತ ಹೇಳ್ತಾರೆ, ಆದ್ರೆ ನಿಮ್ ಮಗ ನನ್ನ ಹೆಸ್ರನ್ನ ಬೀದಿಗ್ ತಂದ್ ಇಟ್ಬಿಟ್ನಲ್ಲ ಅಂತ ಶಾಂತಿ ಹೇಳ್ತಾರೆ. ಸಂತೋಷ ಪಡ್ಬೇಕ್ ಕಣೆ, ನೀನು ಹೆಸ್ರನ್ನ ಹಾಳ್ ಮಾಡಿ ಬೀದಿಗ್ ತಂದಿಲ್ಲ ಕಣೆ. ರಾಜ್ಕುಮಾರ್ ರಸ್ತೆ, ಪುನೀತ್ ರಾಜ್ಕುಮಾರ್ ರಸ್ತೆ, ವಿಷ್ಣುವರ್ಧನ್ ರಸ್ತೆ ಅಂತೆಲ್ಲ ಇರಲ್ವಾ ಹೇಳು ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಆ ಪುಣ್ಯಾತ್ಮರ ಹೆಸ್ರೆಲ್ಲ ಯಾಕೆ ಹೇಳ್ತಾ ಇದ್ದೀರಾ ಈಗ, ಅವರೆಲ್ಲ ನಮ್ ಕರ್ನಾಟಕದ ಹೆಮ್ಮೆ, ಅವ್ರಿಗೆಲ್ಲ ಗೌರವ ತೋರ್ಸೋದಕ್ಕೆ ಇಟ್ಟಿರೋ ಹೆಸರದು, ಆದ್ರೆ ನಂಗೆ ಅವಮಾನ ಮಾಡೋದಕ್ಕಂತಾನೆ ನನ್ನ ಹೆಸ್ರನ್ನ ಬೀದಿಗ್ ತಂದಿದ್ದಾನೆ ಅಂತ ಶಾಂತಿ ಹೇಳ್ತಾಳೆ. ಒಲ್ಲದ್ ಗಂಡಂಗೆ ಮೊಸರಲ್ಲಿ ಕಲ್ಲು ಅನ್ನೋ ತರ ಆಡ್ಬೇಡ, ಏನ್ ಅವಮಾನ ಆಗೋಯ್ತ್ ನಿಂಗೆ ಅಂತ ರಂಗನಾಥ್ ಕೇಳ್ತಾರೆ. ಕೇಳಿಸ್ಕೊಳ್ಳಿಲ್ವಾ ನಿಮ್ ಮಗ ಹಾಕಿದ್ ಜೈಕಾರನ, ಮಹಿಳಾ ಕುಲದ ಕುಲತಿಕಲ ಅಂತೆ ನಾನು ಅಂತ ಶಾಂತಿ ಹೇಳ್ತಾಳೆ. ಅದನ್ ಕೇಳಿ ರಂಗನಾಥ್ ನಗ್ತಾ, ಲೇ ಅದು ಕುಲ ತಿಕಲ ಅಲ್ಲ ಕಣೆ, ಕುಲ ತಿಲಕ ಅಂತ ಅಂತ ರಂಗನಾಥ್ ಹೇಳ್ತಾರೆ. ಈ ಟೈಮಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಬೇರೆ ಕಂಡಿಡಿತೀರಾ ನೀವು ಅಂತ ಶಾಂತಿ ಹೇಳ್ತಾರೆ. ಸ್ಪೆಲ್ಲಿಂಗ್ ಅಲ್ಲ ಕಣೆ, ನೀನೇ ಒಂದ್ ಮಿಸ್ಟೇಕು. ಅವ್ನು ಹೇಳಿದ್ದು ಮಹಿಳಾ ಕುಲದ ಕುಲ ತಿಲಕ ಸಕ್ಕರೆ ಬೈಲು ಶಾಂತಮ್ನವ್ರಿಗೆ ಜೈ ಅಂತ ಕಣೆ ಅಂತ ರಂಗನಾಥ್ ಹೇಳ್ತಾರೆ. ಅದೇ ಅದನ್ನೆಲ್ಲ ಬೀದಿಯಲ್ಲಿ ಕಿರ್ಚ್ಬೇಕಾ, ಎಲ್ರು ನನ್ನನ್ನೇ ನೋಡ್ತಾ ಇದ್ರು, ನಂಗೆ ಎಷ್ಟು ಅವಮಾನ ಆಗ್ಬೇಡ ಅಂತ ಶಾಂತಿ ಹೇಳ್ತಾಳೆ. ಅವಮಾನ ಏನೇ ಇದೆ ಇದ್ರಲ್ಲಿ, ಪ್ರೌಡ್ ಫೀಲಿಂಗ್ ಇರ್ಬೇಕು ನಿಂಗೆ, ನೀನು ಇಂಡಸ್ಟ್ರಿಯಲಿಸ್ಟ್ ಆಗೋದಿಲ್ಲ,
ಮನೆ ಹೆಸರು ಸಕ್ಕರೆ ಬೈಲ್ ಶಾಂತಿ, ಮನೆ ಒಳಗಡೆ ಶಾಂತಿ ನಿವಾಸ, ಬ್ಯೂಟಿ ಪಾರ್ಲರ್ ಹೆಸರು ಶಾಂತಿ ಬ್ಯೂಟಿ ವರ್ಲ್ಡ್, ಈಗ ಹೂವಿನ ಅಂಗಡಿ ಹೆಸರು ಮಹಿಳಾ ಕುಲದ ಕುಲತಿಕ್ಲಿ ಸಕ್ಕರೆ ಬೈಲು ಶಾಂತಮ್ಮ ಹೂವಿನ ಅಂಗಡಿ ಅಂತ. ಏನೇ ನಿನ್ ಕತೆ, ನಿನ್ ಹೆಸರು ಎಲ್ಲಾ ಕಡೆನೂ ರಾರಾಜಿಸ್ತಾ ಇದೆಯಲ್ಲೇ ಅಂತ ರಂಗನಾಥ್ ಹೇಳ್ತಾರೆ. ಅಷ್ಟ್ರಲ್ಲಿ ಶಾಂತಿಗೆ ಫೋನ್ ಬರುತ್ತೆ. ಏಳೆ ಕಸ್ತೂರಿ ಅಂತ ಶಾಂತಿ ಹೇಳ್ತಾರೆ. ಏನಮ್ಮ ಮಹಿಳಾ ಕುಲತಿಲಕ ಸಕ್ಕರೆ ಬೈಲ್ ಶಾಂತಿ ಹೇಗ್ ನಡೀತಾ ಇದೆ ವ್ಯಾಪಾರ ಅಂತ ಕುಸುಮ ಕೇಳ್ತಾರೆ. ಅಯ್ಯಯ್ಯಯ್ಯೋ, ಈ ಹೆಸರು ನಿಂಗೆ ಹೆಂಗೆ ಗೊತ್ತಾಯ್ತು ಅಂತ ಶಾಂತಿ ಹೇಳ್ತಾರೆ. ನಿನ್ ಮಗ ಸೂರ್ಯ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾನ್ ಕಣೆ, ಅವ್ನ್ ಸ್ಟೇಟಸ್ ಕೂಡ ಅದೇನೆ ಅಂತ ಕಸ್ತೂರಿ ಹೇಳ್ತಾರೆ. ಅಯ್ಯೋಯ್ಯೋ, ಸ್ಟೇಟಸ್ ಬೇರೆ ಹಾಕಿದಾನ, ಅಯ್ಯೋ ದೇವ್ರೆ, ನನಗ್ BP ಏರ್ಲಿ ಅಂತಾನೆ ಅವ್ನ್ ಇಂಥ ಕೆಲ್ಸ ಎಲ್ಲ ಮಾಡ್ತಾನೆ ಅಂತ ಶಾಂತಿ ಹೇಳ್ತಾರೆ. ಇನ್ಮೇಲೇನು ನೀನು ನಿನ್ ಜೊತೆ ಸೊಸೈಲಿ ಸೇರ್ಕೊಂಡು ಮಾರ್ಕೆಟು ಮೆಜೆಸ್ಟಿಕ್ ಅಂತ ಸುತ್ತಾಡ್ಕೊಂಡಿರು, ಹೂ ಶಾಪಿಂಗ್ ಎಲ್ಲ ಮಾಡ್ಕೊಂಡ್ ಖುಷಿಯಾಗಿರ್ತೀಯಲ್ವಾ ಅಂತ ಕಸ್ತೂರಿ ಕೇಳ್ತಾರೆ. ಯಾಕೆ ಅಂತ ಕರ್ಮ ನಂಗೇನ್ ಬಂದಿರೋದು? ಏ ಇದೇನೆ ಸಕ್ಕರೆ ಬೈಲಿಂದ ವೆಂಕಟಮ್ಮ ಎಲ್ಲ ಫೋನ್ ಮಾಡ್ತಿದ್ದಾರೆ, ಸ್ಟೇಟಸ್ ಎಲ್ಲ ಹಾಕಿ ನನ್ ಮರ್ಯಾದೆನ ಊರ್ ಊರ್ಗೂ ಹಂಚ್ಬಿಟ್ಟಿದ್ದಾನೆ. ಅಯ್ಯೋ ನಿಮ್ಗೆ ಆಮೇಲೆ ಮಾಡ್ತೀನಿ ಇರಮ್ಮ, ಕಾಲ್ ಮೇಲೆ ಕಾಲ್ ಬರ್ತಾನೆ ಇದೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಎಲ್ರು ಫೋನ್ ಮಾಡಿ ಅಂಗಡಿ ಬಗ್ಗೆ ವಿಚಾರಿಸ್ತಾ ಇರ್ತಾರೆ. ಎಲ್ರಿಗೂ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾಳೆ ಶಾಂತಿ. ನೋಡಿದ್ರ ಊರಿಂದ ಎಲ್ಲ ಫೋನ್ ಮಾಡಿ ಕೇಳ್ತಾ ಇದಾರೆ ನಂಗೆ ಅಂತ ಶಾಂತಿ ಬೈತಾ ಇರ್ತಾರೆ ರಂಗನಾಥ್ಗೆ. ನಿಂಗೆ ಹೆಸ್ರುಗಿರೋ ಪವರ್ ಕಣೆ ಅದು, ಫುಲ್ ಶೈನಿಂಗ್ ಹೊಡಿತಾ ಇದೆ, ಶೈನಿಂಗ್ ಸ್ಟಾರ್ ಸಕ್ಕರೆ ಬೈಲ್ ಶಾಂತಮ್ಮ ಅಂತ ರಂಗನಾಥ್ ಹೇಳ್ತಾರೆ. ತುಂಬಾನೇ ರೇಗಿಸ್ತಾ ಇದೀರಾ ನೀವು ಅಂತ ಶಾಂತಿ ಹೇಳ್ತಾಳೆ. ಈಗ ಶುರು ಮಾಡ್ತಾ ಇದೀನಿ ಕಣೆ, ಮಹಿಳಾ ಕುಲದ ಕುಲ ತಿಕ್ಕಲಿ ಸಕ್ಕರೆ ಬೈಲು ಶಾಂತಮ್ಮ ಅವ್ರಿಗೆ ಜೈ ಅಂತ ರಂಗನಾಥ್ ಹೇಳ್ತಿರ್ತಾರೆ. ಕಿವಿ ಮುಚ್ಕೊಂಡು ನೀವ್ ಹೇಳಿದ್ದು ನಂಗೇನು ಕೇಳ್ಸಿಲ್ಲ ಅಂತ ಶಾಂತಿ ಹೇಳ್ತಿರ್ತಾರೆ. ಕಿವಿಲಿರೋ ಕೈಯೆಲ್ಲ ತೆಗ್ದು ಕೇಶವ ಅಂಗಡಿ ಫೋಟೋ ಕಳ್ಸು ಅಂತ ಹೇಳಿದಾನೆ, ಅದನ್ನ ಬೋರ್ಡ್ ಸಮೇತ ಕಳ್ಸ್ಬಿಟ್ ಬರ್ತೀನಿ ಇರು ಅಂತ ಹೇಳಿ ರಂಗನಾಥ್ ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಶ್ರುತಿ ತುಂಬಾನೇ ಕೋಪ ಮಾಡ್ಕೊಂಡು ಚೆಕ್ ನ ತಗೊಂಡೋಗ್ ಬಿಸಾಕ್ತಾಳೆ. ನೋಡ್ದ ನಮ್ಮ ಅಣ್ಣಂಗೆ ಅದ್ಕೆ ಮೇಲೆ ಪ್ರೀತಿನೇ ಇಲ್ಲ ಅಂತ ಹೇಳ್ತಾ ಇದ್ದೆ, ಅವರು ಕೂಡ ಎಲ್ರಾಗೆ ಇರ್ಬೇಕು ಅಂತ ಅವ್ರಿಗೆ ಅಂಗಡಿ ಇಟ್ಕೊಟ್ಟಿದ್ದಾನೆ, ಗೊತ್ತಾಯ್ತಾ ನಿಂಗೆ ಇವಾಗ್ಲಾದ್ರೂ ಸೂರ್ಯ ಏನಂತ ಅಂತ ರವಿ ಹೇಳ್ತಾನೆ. ಅವ್ರು ಏನು ಅಂತ ನಿನ್ಗಿನ್ನೂ ಗೊತ್ತಾಗಿಲ್ಲ ರವಿ, ಅವ್ರ ದೊಡ್ಡ ಸ್ಯಾಡಿಸ್ಟು. ಪಾಪ ಮೀನಾ ಅಷ್ಟು ಕೆಲಸ ಮಾಡ್ತಾ ಇದ್ದಾಳಂತ ನಾನು 2000 ರೂಪಾಯಿ ಕೊಟ್ಟೆ, ಅದಕ್ಕೆ 1 ರೂಪಾಯಿ ಸೇರ್ಸಿ 2001 ರೂಪಾಯಿ ನನಗೆ ವಾಪಸ್ ಕೊಟ್ಟು ನಿಮ್ ದುಡ್ಡಿನ ಅವಶ್ಯಕತೆ ನಮ್ಗಿಲ್ಲ ಅಂತ ಹೇಳ್ತಿದ್ದಾನೆ. ಗಾಡ್ ಪ್ರಾಮಿಸ್ ರವಿ, ನನ್ ಮನ್ಸಲ್ಲಿ ಯಾವ ತರ ಕೆಟ್ಟ ಟೆನ್ಷನ್ಸ್ ಇರ್ಲಿಲ್ಲ ಆದ್ರೆ ಅಂತ ಶ್ರುತಿ ಹೇಳ್ತಾ ಇರ್ತಾಳೆ. ಬಿಟ್ಟಾಕು ಶ್ರುತಿ, ಅವ್ರಿಬ್ರು ಚೆನ್ನಾಗಿದ್ದಾರೆ, ಅವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ನಾವ್ಯಾಕೆ ಕೊರಗ್ಬೇಕು ಅಂತ ರವಿ ಹೇಳ್ತಾನೆ. ಅವ್ರವ್ರು ಚೆನ್ನಾಗಿಲ್ಲ, ನಿಮ್ಮ ಅಣ್ಣ ಮೀನಾಂಗೆ ಅಂಗಡಿ ಹಾಕೊಟ್ಟಿರೋದ್ರಿಂದ ಬೇರೆನೇ ಉದ್ದೇಶ ಇದೆ, ಅವ್ರ ಸಂಪಾದನೆನ ಮನೆ ಖರ್ಚಿಗಂತ ಕೊಡ್ತಾ ಇದಾರೆ. ಸೊ ಕುಡಿಯಕ್ಕೆ ದುಡ್ಡು ಸಾಲ್ತಾ ಇಲ್ಲ, ಹೆಂಡ್ತಿನೂ ದುಡಿದ್ರೆ ಆ ದುಡ್ಡನ್ನ ಮನೆಗ್ ಕೊಟ್ಟು ತನ್ ದುಡ್ಡಲ್ಲಿ 24 ಗಂಟೆ ಆರಾಮಾಗಿ ಕುಡಿಬಹುದು ಅಂತ ಆಸೆ ಅವ್ರಿಗೆ ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ ಈ ತರ ಎಲ್ಲ ಮಾತಾಡ್ಬೇಡ ಅಂತ ರವಿ ಹೇಳ್ತಾನೆ. ಯಾಕೆ ಯಾಕೆ ಹೋಗ್ತಾ ಇದೀಯಾ ಅಂತ ಶ್ರುತಿ ಕೇಳ್ತಾಳೆ. ಸೂರ್ಯನ್ ಬಗ್ಗೆ ಗೊತ್ತಿಲ್ಲದೆ ಮಾತಾಡ್ಬೇಡ ನೀನು ಅಂತ ರವಿ ಹೇಳ್ತಾನೆ. ನಂಗೆ ಗೊತ್ತಿದ್ದೇ ಮಾತಾಡ್ತಾ ಇರೋದು. ಈಗ ಮೀನಾಗೆ ಕೆಲ್ಸ ಏನ್ ಕಡಿಮೆ ಆಗಿಲ್ಲ, ಡಬಲ್ ಆಗಿದೆ. ಮನೆಗ್ ಬಂದು ಕೆಲ್ಸ ಮಾಡಿ ಆಚೆಗಾಡನು ದುಡ್ದು, ಅದು ಅಲ್ದೆ ಇಂತ ಕುಡ್ಕ ಗಂಡನ ಹತ್ರ ಹೊಡ್ಸ್ಕೊಂಡ್ ಬೈಸ್ಕೊಂಡು ಸಾಯ್ತಾಳ ಅವಳು.
ನನ್ಗೆ ಅವ್ನ್ ಪ್ಲಾನ್ ಎಲ್ಲ ಗೊತ್ತಾಗಲ್ಲ ಅಂತ ಅನ್ಕೋಬಿಟ್ಟಿದ್ದಾನೆ
ಅಂತ ಶ್ರುತಿ ಹೇಳ್ತಾಳೆ. ನೋಡ್ ಶ್ರುತಿ, ಮತ್ತೆ ಮತ್ತೆ ಹೇಳ್ತಾ ಇದೀನಿ ನಿಂಗೆ, ಅವನ್ ಬಗ್ಗೆ ಆತರ ಮಾತಾಡ್ಬೇಡ ಅಂತ. ಈ ಅತ್ತೆ ಸೊಸೆ ಜಗಳದ ಸೀರಿಯಲ್ ಡಬ್ ಮಾಡಿ ಮಾಡಿ ಬರೀ ಕೆಟ್ಟ ಆಲೋಚನೆನೇ ತುಂಬಿಕೊಂಡಿದೆ ನಿಂಗೆ
ಅಂತ ರವಿ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ಕೇಳಿಸ್ಕೊಂಡಷ್ಟ್ರಲ್ಲಿ ಶಾಂತಿ ಓಡ್ ಬರ್ತಾರೆ.
ಏನು ನೀನು ಈ ಮಗುಗೆ ಹೇಳೋರ್ ಕೇಳೋರ್ ಯಾರು ಇಲ್ಲ ಅನ್ಕೋಬಿಟ್ಟಿದ್ಯಾ, ನಿನ್ ಪಾಡಗಳ ಮೇಲೆ ದಬಾಯಿಸ್ತಾ ಇದೆಯಲ್ಲ ಅಂತ ಶಾಂತಿ ಹೇಳ್ತಾರೆ. ಅಮ್ಮ ಅವಳು ತಪ್ಪು ಮಾಡ್ತಾ ಇದ್ದಾಳೆ ಅಂತ ರವಿ ಹೇಳ್ತಾನೆ. ಏನು ಇಲ್ಲ, ನಾನು ಎಲ್ಲಾನು ಕೇಳಿಸ್ಕೊಂಡೆ. ಲೋ, ಆ ಸೂರ್ಯ ಹೂನ್ ಅಂಗಡಿನ ನಮ್ ಮನೆ ಮುಂದೆ ಇಟ್ಟಿರೋದು ಅವ್ರು ಉದ್ಧಾರ ಆಗ್ಲಿ ಅಂತಲ್ಲ, ನನ್ಗ ಅವಮಾನ ಆಗ್ಲಿ ಅಂತ.
ನಾಳೆ ಏನಾದ್ರೂ ಮಲೇಷ್ಯಾದಿಂದ ನಮ್ ರೋಹಿಣಿ ಅಪ್ಪನೋ ಅಥವಾ ಇವಳ ಅಮ್ಮನೋ ನಮ್ ಮನೆಗೆ ಏನಾದ್ರೂ ಬಂದ್ರೆ ಬಾಗ್ಲಲ್ಲೇ ಹೂವಿನ ಅಂಗಡಿ, ಅಯ್ಯೋಯ್ಯೋ ಇದೇನಿದು ಹೂವಿನ ವ್ಯಾಪಾರ ಮಾಡ್ತಾ ಇದಾರಂತ ನಮ್ಗೆ ಅವಮಾನ ಮಾಡ್ಲಿ ಅಂತ ಪ್ಲಾನ್ ಮಾಡಿ ಮಾಡಿದಾರೆ ಆ ಬಿತ್ರಿ. ಶ್ರುತಿ, ನೀನೇನು ಯೋಚನೆ ಮಾಡ್ಬೇಡ ಕಣಮ್ಮ, ನಿನ್ಗ ಅವಮಾನ ಆಗೋದಕ್ಕೆ ನಾನು ಯಾವತ್ತೂ ಬಿಡಲ್ಲ. ಆದಷ್ಟು ಬೇಗ ಹೂವಿನ ಅಂಗಡಿನ ಅಲ್ಲಿಂದ ಖಾಲಿ ಮಾಡಿಸ್ತೀನಿ, ನೋಡ್ತಾರೆ ಅಂತ ಶಾಂತಿ ಹೇಳ್ತಾರೆ. ನೀವೇನ್ ಬೇಕಾದ್ರೂ ಮಾಡಿ ಅತ್ತೆ, ಆದ್ರೆ ಮೀನಾಗ್ ನೋವು ಆಗೋ ತರ ಏನು ಮಾಡ್ಬೇಡಿ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲಾದ್ರೂ ಉಂಟೇನಮ್ಮ, ಆ ಮಗು ಉಸ್ಸಂದ್ರೆ ನನ್ನ ಉಸಿರು ಬಿಸಿ ಆಗುತ್ತೆ, ಹಂಗೆಲ್ಲ ಮಾಡಲ್ಲ, ನಾನ್ ನಿನ್ಗೆ ಜ್ಯೂಸ್ ಮಾಡ್ಕೊಡ್ತೀನಿ ರಮ್ಮ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಮೀನಾ ಅಂತೂ ನಿನ್ ಕನ್ಸು ನನ್ಸಾಯ್ತಮ್ಮ ಅಂತ ಕುಸುಮ ಹೇಳ್ತಾ ಇರ್ತಾರೆ. ಅಮ್ಮ, ಅಕ್ಕ IAS ಮಾಡ್ಬೇಕು ಅನ್ನೋದು ಅಪ್ಪನ್ ಕನ್ಸಾಗಿತ್ತು ಬಿಡು, ಇವಾಗ ಅದೆಲ್ಲ ಮಾತಾಡಿ ಅವಳ ಕಣ್ಣಲ್ಲಿ ನೀರ್ ಹಾಕ್ಸೋದ್ ಯಾಕೆ ಅಂತ ಕನಕ ಹೇಳ್ತಾಳೆ. ಆದ್ರೂ ಮೀನಾ, ನಿಮ್ ಮನೆ ಚಿಕ್ಕ ಸೊಸೆ ಇದ್ದಾಳಲ್ಲ, ಅವಳಗ್ ಸ್ವಲ್ಪ ಜಂಬಾನೆ ಕಣೆ ಅಂತ ಕುಸುಮ ಹೇಳ್ತಾರೆ. ಸ್ವಲ್ಪ ಅಲ್ಲ ಜಾಸ್ತಿನೇ ಇದೆ ಅಂತ ಕನಕ ಹೇಳ್ತಾಳೆ. ಅವ್ರ ಅತ್ತೆ ಏನಾದ್ರು ಕೇಳಿಸ್ಕೊಂಡ್ರೆ ಓ ಅಂತ ಓಡ್ ಬಂದ್ಬಿಡ್ತಾರೆ. ಮೊದ್ಲೇ ಅವಳು ಅಂಗಡಿ ಓಪನ್ ಮಾಡಿರೋದಕ್ಕೆ ಅವ್ರಿಗೆ ಅದೆಷ್ಟು ಕೋಪ ಬಂದಿರುತ್ತೋ ಏನೋ, ಯಾರಿಗ್ ಗೊತ್ತು ಅಂತ ಕುಸುಮ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಸೂರ್ಯ ಬರ್ತಾನೆ. ಅತ್ತೆಮ್ಮ ತಗೊಳ್ಳಿ, ಇದ್ರಲ್ಲಿ ಎಲ್ರಿಗೂ ತಿಂಡಿ ಇದೆ, ಎಲ್ರು ತಿನ್ಕೋಬಿಡಿ. ಲೇ ಮೀನಾ, ಬೇಗ ಬೇಗ ತಿನ್ಬಿಡು, ಇಷ್ಟ್ ದಿನ ನೀನ್ ನನ್ಗೆ ಪೂರಿ ಸಾಗು ಮಾಡ್ಕೊಡ್ತಾ ಇದ್ದೆ, ಇವಾಗ ನಾನ್ ನಿನ್ಗೆ ಪೂರಿ ಸಾಗು ತಂದ್ಕೊಟ್ಟಿದೀನಿ, ಮಜಾ ಮಾಡು, ಬೇಗ ಬೇಗ ತಿನ್ನು ಆಯ್ತಾ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಮೀನಾ ಮೊದ್ಲು ಹೋಗಿ ದೃಷ್ಟಿ ತೆಗಿಯೋಗು ಅಂತ ಅಲ್ಲಿ ಪಕ್ಕದವ್ರು ಹೇಳ್ತಾರೆ. ತೆಗಿಬೇಕಮ್ಮ ರೀ, ಇವ್ರು ತುಂಬಾ ಚೆನ್ನಾಗ್ ತೆಗಿತಾರೆ, ನೀವೇ ದೃಷ್ಟಿ ತೆಗೀರಿ ಅಂಗಡಿಗೆ ಅಂತ ಸೂರ್ಯ ಹೇಳ್ತಾಳೆ. ನಾನ್ ಹೇಳಿದ್ದು ಅಂಗಡಿಗಲ್ಲಮ್ಮ, ನಿನ್ ಗಂಡಂಗ್ ತೆಗಿ ಅಂತ. ಎಷ್ಟು ಮುದ್ದಾಗ್ ನೋಡ್ಕೊಂತಾರೆ ನೀನು, ನಿಜವಾಗ್ಲೂ ನೀನ್ ತುಂಬಾನೇ ಅದೃಷ್ಟ ಮಾಡಿದ್ದೆ ಅಂತ ಪಕ್ಕದ ಮನೆಯವ್ರು ಹೇಳ್ತಾರೆ. ಅದನ್ನ ಕೇಳಿ ಸೂರ್ಯ ಮತ್ತೆ ಮೀನಾ ಇಬ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.